ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸ್ಮಶಾನ ಸದೃಶ ವಾತಾವರಣ ಆ ಕಡೆ ಕನ್ಹೌರಿ ಬಾರ್ಡರ್ನಲ್ಲೂ ಆಗಿದೆ, ಈ ಕಡೆ ಶಂಭು ಬಾರ್ಡರ್ನಲ್ಲೂ ಆಗಿದೆ. ಹೇಗಾದರೂ ಮಾಡಿ ಪಂಜಾಬ್ನಿಂದ ಹರಿಯಾಣ ಬಾರ್ಡರ್ ದಾಟಿಕೊಂಡು ದಿಲ್ಲಿಗೆ ಬರಬೇಕು ಅಂತ 14,000 ಜನ ನಕಲಿ ಹೋರಾಟಗಾರರು ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡಿದರು. JCB ತೊಗೊಂಬಂದರು, ಪೋರ್ಕ್ಲೇನ್ ತೊಗೊಂಬಂದರು, ಯಾವುದನ್ನು ತಂದರು, ಟ್ರ್ಯಾಕ್ಟರ್ಗಳು ತಂದರು. 1200 ಟ್ರ್ಯಾಕ್ಟರ್ಗಳು ಬಂದವು, 300 ಕಾರ್ಗಳು, ಇಷ್ಟೆಲ್ಲ ಬಂದು ಇದ್ದಕ್ಕಿದ್ದ ಹಾಗೆ ನುಗ್ಗಿ ಬಿಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಆದರೆ ಕೊನೆಗೆ ಸ್ಥಿತಿ ಹೇಗೆ ಬಂತು ಅಂದರೆ, ತಮಗೆ ತಾವೇ 2 ದಿನಗಳ ಕಾಲ ನಾವು ನಮ್ಮ ಹೋರಾಟವನ್ನು ಸ್ಥಗಿತಗೊಳಿಸ್ತೀವಿ ಅನ್ನುವಂಥ ಸ್ಥಿತಿ ಬಂತು. ಈ ಕಾರಣ ಏನು? ಒಬ್ಬ ಅಮಾಯಕ ಯುವಕನ ಸಾವಾಗತ್ತೆ, ಶುಭಕರಣ್ ಸಿಂಗ್ ಅಂತೇಳಿ, 22 ವರ್ಷ, ಇನ್ನೂ ಸರಿಯಾಗಿ ಕಣ್ಣು ಬಿಟ್ಟು ಜಗತ್ತನ್ನೇ ನೋಡಿಲ್ಲ. ಈತನಿಗೆ ಯಾವುದೇ ಜಮೀನು ಇಲ್ಲ, ಯಾವುದೇ ಕೃಷಿಕಲ್ಲ, ಏನೂ ಅಲ್ಲ. ತನ್ನ ಸ್ನೇಹಿತರ ಜೊತೆ ಈ ನಕಲಿ ಹೋರಾಟದಲ್ಲಿ ಪಾಲ್ಗೊಂಡಂಥ ಹುಡುಗ. ಇದ್ದಕ್ಕಿದ್ದ ಹಾಗೆ ಈ ಗಲಾಟೆಯಲ್ಲಿ ಯಾವಾಗ ಇವರು ಕಲ್ಲು ತೂರಾಟ ನಡೆಸ್ ಒಂದು ಬೆಳವಣಿಗೆ ಆಯಿತು. ಏನು ಬೆಳವಣಿಗೆ ಆಯಿತು? ಅಲ್ಲಿ ಇಬ್ಬರು ಇದರ ಹಿಂದೆ ಕೆಲಸ ಮಾಡ್ತಾರಂತ. ಒಬ್ಬರು SarvanSinghPandher, ಇನ್ನೊಬ್ಬರು JagjitsinghDallewal ಅಂತ. ಇವರಿಬ್ಬರು ನಾಯಕರು, ಇಡೀ ಈ ನಕಲಿ ಹೋರಾಟದ ಹಿಂದಿರುವಂಥ ರೂವಾರಿಗಳು. ಇವ್ರೇನು ಮಾಡ್ತಾರೆ, ಪಕ್ಕದಲ್ಲಿರುವಂಥ ಹೊಲಗಳಿರ್ತಾವಲ್ಲ, ಅಲ್ಲಿ ಕಳೆ ಅಂತ ಉಳಿದಿರ್ತಾವೆ. ಮೇಲ್ಗಡೆದ್ದು ಬೆಳೆಯನ್ನು ತೆಗೆದ್ಮೇಲೆ ಕೆಳಗಡೆ ಏನು ಉಳಿತದಲ್ಲ ಕಳೆ ಅಂತ, ಪರಾಲಿ ಪರಾಲಿ ಅಂತ ಹೇಳ್ತಾರೆ ಅದು ಹಿಂದಿನಲ್ಲಿ. ಆ ಪರಾಲಿಗೆ ಬೆಂಕಿ ಹಚ್ಚಿಬಿಡ್ತಾರೆ. ಬೆಂಕಿ ಹಚ್ಚಿ ಅದರ ಮೇಲೆ ಮೆಣಸಿನ ಪುಡಿಯನ್ನು ಉಗ್ತಾರೆ, ಎರಚ್ತಾರೆ. ಮೆಣಸಿನ ಪುಡಿ ಅಂದರೆ ಚಿಲ್ಲಿ ಪೌಡರ್ ಅಂತೀವಿ ನಾವು, ಖಾರದ ಪುಡಿ ಅಂತ ಉತ್ತರ ಕರ್ನಾಟಕದ ಕಡೆ ಹೇಳ್ತೀವಿ ನಾವು. ಆ ಖಾರದ ಪುಡಿಯನ್ನು ಎರಚಿಬಿಡ್ತಾರೆ. ಯಾವಾಗ ಈ ರೀತಿ ಕ್ವಿಂಟಲ್ ಗಟ್ಟಲೆ ಖಾರದ ಪುಡಿಯನ್ನು ಎರಚ್ತಾರೋ ಅಲ್ಲಿದ್ದಂಥ ಪೊಲೀಸರು ಉದ್ವಿಗ್ನರಾಗಿಬಿಡ್ತಾರೆ. ಒಬ್ರಿಗೊಬ್ರಿಗೆ ಸಂಘರ್ಷ ಶುರುವಾಗುತ್ತೆ, ಘರ್ಷಣೆ ಶುರುವಾಗತ್ತೆ. ತಮ್ಮನ್ನು ರಕ್ಷಿಸಿಕೊಳ್ಳಿಕ್ಕೆ ಪೊಲೀಸರು ಇವ್ರ ಮೇಲೆ ಅಟ್ಯಾಕ್ ಮಾಡಬೇಕಾಗತ್ತೆ. ಈ ಕಡೆಯಿಂದ ಕಲ್ಲು ತೂರಾಟ ನಡೆಯುತ್ತೆ. ಈ ಇಡೀ ವಾತಾವರಣ ಪ್ರಕ್ಷುಬ್ಧಗೊಂಡಂಥ ಸಂದರ್ಭದಲ್ಲಿ ಈತ ಹತನಾಗ್ತಾನೆ, ಶುಭಕರಣ್ ಸಿಂಗ್ ಅನ್ನುವಂಥ ವ್ಯಕ್ತಿ. 12 ಜನ ಪೊಲೀಸರು ಗಾಯಾಳುಗಳಾಗ್ತಾರೆ. ಅವ್ರನ್ನ ಪಟಿಯಾಲಾದ ರಾಜೇಂದ್ರ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಲಾಗತ್ತೆ. 30ರಿಂದ 35 ಜನ ಈ ನಕಲಿ ಹೋರಾಟಗಾರರೇನಿದ್ದಾರೆ ಅವರು ಕೂಡ ಗಾಯಾಳುಗಳಾಗ್ತಾರೆ, ಅವ್ರನ್ನೂ ಆಸ್ಪತ್ರೆಗೆ ಸೇರಿಸಲಾಗತ್ತೆ. ಯಾವಾಗ ಈ ರೀತಿಯಾದಂಥ ಬೆಳವಣಿಗೆ ಆಗುತ್ತೋ, ಯಾವಾಗ ಇನ್ನು ನಮ್ಮ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಹೋಗುತ್ತೋ, ಆವಾಗ ಈ ಇಬ್ಬರು ನಾಯಕರು ಹಿಂದೇಟು ಹಾಕ್ತಾರೆ. ಇನ್ನು ಮುಂದೆ ಪೊಲೀಸರು ಯಾವ ಕ್ರಮವನ್ನು ಕೈಗೊಳ್ಳಬಹುದು ಮತ್ತು ಈ ಪ್ಯಾರಾಮಿಲಿಟರಿ ಫೋರ್ಸ್ ಏನಿದೆಯಲ್ಲ, ಅರೆಸೇನಾ ತುಕಡಿ, ಅವರು ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳಲಿಕ್ಕೆ ಅವರಿಗೆ ಆದೇಶ ಬಂದಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗತ್ತೆ. ಆವಾಗ ಇನ್ನು ನಮ್ಮ ಪರಿಸ್ಥಿತಿ ಕೈ ಮೀರಿಬಿಟ್ರೆ ಇಡೀ ವಾತಾವರಣ ಹಾಳಾಗಿಬಿಡುತ್ತೆ ಅಂತ ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಗುರುವಾರ ಮಧ್ಯಾಹ್ನ 12 ಗಂಟೆಗೆ, ಅಂದರೆ ನಿನ್ನೆ ಮಧ್ಯಾಹ್ನ 22ನೇ ತಾರೀಕು 12 ಗಂಟೆಗೆ ಕರೆದು ನಾವು 2 ದಿವಸಗಳ ಮಟ್ಟಿಗೆ ನಮ್ಮ ಹೋರಾಟವನ್ನು ನಿಲ್ಲಿಸ್ತಾ ಇದ್ದೀವಿ. ಪತ್ರಕರ್ತರು ಕೇಳ್ತಾರೆ, ಯಾಕೆ ನಿಲ್ಲಿಸ್ತಾ ಇದ್ದಾರೆ? ಇಲ್ಲ, ನಾವು ಮಾತುಕತೆಯನ್ನು ಆಡಬೇಕು. ಅಲ್ಲ ಸ್ವಾಮಿ, ಈಗಾಗಲೇ 4 ಸಲ ಮಾತುಕತೆಯನ್ನು ಆಡಿದ್ದೀರಿ, ಮತ್ತೆ ಮಾತುಕತೆಯನ್ನು ಆಡುವಂಥ ಪ್ರಶ್ನೆ ಏನಿದೆ? ಇಲ್ಲ, ನಮ್ಮ ಅವರ ಮಧ್ಯೆ ಇನ್ನೂ ಸಾಮರಸ್ಯ ಮೂಡಿಲ್ಲ, ಒಡಂಬಡಿಕೆ ಆಗಿಲ್ಲ, ಆದ್ದರಿಂದ ಮಾತುಕತೆಯನ್ನು ಆಡಬೇಕು. ಪ್ರಶ್ನೆ ಮಾತುಕತೆ ಆಡುವುದನ್ನಲ್ಲ, ಪರಿಸ್ಥಿತಿ ಕೈ ಮೀರಿ ಹೋದರೆ ಇವರ ಮೇಲೆ ಗೂಂಡಾ ಕಾಯ್ದೆ ಅಡಿ ಜೈಲಿಗೆ ಹಾಕುವಂಥ ಆದೇಶ ಬಂದಿರುತ್ತೆ, ಇವರೆಲ್ಲ ಜೈಲಿಗೆ ಹೋಗ್ತಾರೆ. ಮೊದಲನೇದಾಗಿ ಕೃಷಿಗೆ ಬಳಸುವಂಥ ಟ್ರ್ಯಾಕ್ಟರ್ಗಳನ್ನು, JCBಗಳನ್ನು, ಈ ರೀತಿ ಪೋಕ್ಲೇನ್ಗಳನ್ನು ಹೈವೇಗಳಲ್ಲಿ ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಎರಡನೇದು, ನೀವು ಮುಷ್ಕರ ಮಾಡಿದರೆ ಮುಷ್ಕರವನ್ನು ಶಾಂತ ರೀತಿಯಾಗಿ ಮಾಡಬೇಕು. ಯಾವುದೇ ರೀತಿಯ ಆಯುಧಗಳನ್ನು, ಹರಿತವಾದಂಥ ವಸ್ತುಗಳನ್ನು ತೆಗೆದುಕೊಂಡು, ಈ ಖಡ್ಗ, ಇವು ಬಾಕು, ಚಾಕು ಇವನ್ನೆಲ್ಲ ಹಿಡ್ಕೊಂಡು ಹೋಗುವ ಹಾಗಿಲ್ಲ. ಇದೆಲ್ಲ ರೂಲ್ಸ್ಗಳನ್ನು ವಯಲೇಟ್ ಮಾಡಿದ್ದಾರೆ ಈ ಹೋರಾಟಗಾರರು. ಇದೆಲ್ಲವನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅಲ್ಲಿರುವಂಥ ಪೊಲೀಸರು. ಯಾರ್ಯಾರು ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಇದರ ಹಿಂದೆ ಯಾರಿದ್ದಾರೆ, ಯಾವ್ಯಾವ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ ಅನ್ನುವಂಥ ಸ್ಪಷ್ಟವಾದ ಮಾಹಿತಿ ಬೇಹುಗಾರಿಕಾ ದಳಕ್ಕೆ ಬಂದಿದೆ. ಸ್ವತಃ ಭಗವಂತ್ ಸಿಂಗ್ ಮಾನ್ ಪಂಜಾಬದಿಂದ ಟ್ರ್ಯಾಕ್ಟರ್ಗಳನ್ನು ಇಲ್ಲಿಗೆ ಕಳಿಸಿದ್ದಾರೆ, ಅದರ ಬಗ್ಗೆ ಮಾಹಿತಿ ದೊರಕತ್ತೆ. ಹರಿಯಾಣದ DG Punjab DGಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಟ್ರ್ಯಾಕ್ಟರ್ಗಳು ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ಬಿಡಬೇಡಿ, ಬಂದದ್ದೇ ಆದರೆ ಬಾರ್ಡರ್ನಲ್ಲಿ ಅವುಗಳನ್ನ ಸೀಸ್ ಮಾಡಿ ಅಂತ ಹೇಳ್ತಾರೆ. ಅದನ್ನು ಕೂಡ ಮಾಡಿಲ್ಲ. ಕೇಂದ್ರ ಗೃಹ ಸಚಿವಾಲಯ ಪಂಜಾಬ್ ಸರ್ಕಾರಕ್ಕೆ, ಅಲ್ಲಿಯ ಗೃಹ ಇಲಾಖೆಗೆ ಪತ್ರವನ್ನು ಬರೆಯುತ್ತೆ, ನೀವು ಯಾವುದೇ ಕಾನೂನನ್ನು ಪಾಲಿಸ್ತಾ ಇಲ್ಲ, ಆದ್ದರಿಂದ ಅನಿವಾರ್ಯವಾಗಿ ನಾವು ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅನ್ನುವಂಥ ಪ್ರಿಕಾಷನರಿ ನೋಟಿಸನ್ನು ಕೊಡುತ್ತೆ. ಈ ಎಲ್ಲ ಮಾಹಿತಿಗಳು ಲಭ್ಯ ಆದ ಮೇಲೆ ಈ ನಕಲಿ ಖಲಿಸ್ತಾನಿ ಹೋರಾಟಗಾರರಿದ್ದಾರೆ, ರೈತರಲ್ಲ ಇವರು. ರೈತರು ಯಾರು ಈ ರೀತಿ ಬಂದು ಮಾಡೋದಿಲ್ಲ. ಇವರು ಬಂದು ರೈತರು ಎಲ್ಲಾದರೂ ತಮ್ಮ ಹೊಲದೊಳಗಡೆ ಕಳೆ ಬೆಳೆದಲ್ಲಿ ಬೆಂಕಿ ಹಾಕಿದ ಮೇಲೆ ಖಾರದ ಪುಡಿ ಹಾಕೋದು ಎಲ್ಲರೂ ನೋಡಿದ್ದೀರಾ? ಖಡ್ಗ ಹಿಡ್ಕೊ ಝಳಪಿಸೋದನ್ನು ಎಲ್ಲಿಯಾದರೂ ನೋಡಿದ್ದೀರಾ? BMW Benz ಕಾರ್ಗಳನ್ನು ತೆಗೆದುಕೊಂಡು ರೋಡಲ್ಲಿ ಕೂತ್ಕೊಳ್ಳೋದನ್ನು ನೋಡಿದ್ದೀರಾ? ರೈತರಿಗೆ ಎರಡು ಹೊತ್ತು ಊಟ ಸಿಕ್ಕರೆ ಸಾಕು ಅನ್ಸುತ್ತೆ, ಮೇಲ್ಗಡೆಯಿಂದ ಮಳೆ ಬಂದರೆ ಸಾಕು ಅನ್ಸುತ್ತೆ, ನಮಗೆ ಕಾರ್ಮಿಕರು ಸಿಕ್ಕು ನಮ್ಮ ಹೊಲದಲ್ಲಿರುವಂಥ ಕಳೆ ತೆಗಿಲಿಕ್ಕೆ ಜನ ಸಿಕ್ಕರೆ ಸಾಕು ಅಂತ ಇರ್ತಾರೆ. ಅವರು ಈ ರೀತಿ ಬಂದು ರೋಡಲ್ಲಿ ನೋಡಿ, ಹೋದ 12ನೇ ತಾರೀಕು ಶುರುವಾದಂಥ ಹೋರಾಟ ಇದು, 10 ದಿವಸ ಆಯಿತು. 13ನೇ ತಾರೀಕು ದಿಲ್ಲಿಯನ್ನು ಮುತ್ತಿಗೆ ಹಾಕ್ತೀವಿ ಅಂತ ಹೊರಟವ್ರು ಇವರು. 2021ರಲ್ಲಿ ಯಾವ ತಮ್ಮ ಈ ಅರಾಜಕತೆಯನ್ನು ಸೃಷ್ಟಿ ಮಾಡೋದರಲ್ಲಿ ಯಶಸ್ವಿ ಆದವೋ ಇದೇ ರೀತಿಯಾಗಿ ಈ ಬಾರಿಯೂ ಆಗತ್ತೆ ಅಂತ ಇವರು ತೀರ್ಮಾನ ಮಾಡಿದರು. ಯಾವ ಕೌರವರು ಪಾಂಡವರ ವಿರುದ್ಧ 5-5 ದಿನದಲ್ಲಿ ಗೆಲ್ತೀವಿ ಅಂತ ಹೊರಟಿರ್ತಾರಲ್ಲ, ಅದೇ ರೀತಿಯಾದಂಥ ಹುಂಬುತನದಿಂದ ಇವರು ಹೊರಟಂಥದ್ದು. ಯಾವಾಗ ಬೇಹುಗಾರಿಕೆ ದಳ, ಗೃಹ ಸಚಿವಾಲಯ ಇದ್ದಕ್ಕಿದ್ದ ಹಾಗೆ ಕ್ಷಿಪ್ರವಾದಂಥ ಕಾರ್ಯಾಚರಣೆಯನ್ನು ಮಾಡಿದರು. ಯಾವಾಗ ಒಬ್ಬ ಯುವಕ ಸಾಯ್ತಾನೋ ಆವಾಗ ಇವರಿಗೆ ಗಾಬರಿ ಶುರುವಾಯಿತು. 2 ದಿವಸಗಳ ಕಾಲ ಈಗ ನಾವು ಸದ್ಯಕ್ಕೆ ನಮ್ಮ ಹೋರಾಟವನ್ನು ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಅದಾದ ಮೇಲೆ ಇವರು ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ತಾರೆ ಅಂತ ನಾನು ಹೇಳೋದಿಲ್ಲ. ಆದರೆ ಯಾವ ಉಮೇದಿನಲ್ಲಿ, ಯಾವ ಹುಂಬತನದಲ್ಲಿ, ಯಾವ ಆಕ್ರಮಣಕಾರಿ ಧೋರಣೆಯನ್ನು ಮಾಡ್ತಾಯಿದ್ರು ಅದಕ್ಕೀಗ ಕಡಿವಾಣ ಬಿದ್ದಿದೆ. ಮುಂದೇನಾಗತ್ತೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.